ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ನೋಡಿ ಪ್ರೆಸೆಂಟು ಇವಾಗ ಹನ್ನೊಂದುವರೆ ಟೈಮು. ಈ ಟೈಮಲ್ಲಿ ನಾವು ಗಂಗಾವತಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ ಹನ್ನೊಂದುವರೆ ಟೈಮಲ್ಲಿ ಗಂಗಾವತಿ ಬಸ್ ನಿಲ್ದಾಣದಿಂದ ಯಾವ ಗಾಡಿ ಹೋಗ್ತಾವ ಅಂತ ನೋಡೋಣ. ನೋಡಿ ಫಸ್ಟ್ ಒಂದು ಗಾಡಿ ಇಲ್ಲಿ ಹೋಗ್ತಾ ಇದೆಯಲ್ಲ ಗಾಡಿ, ಇದು ರಾಯಚೂರು ಹುಬ್ಬಳ್ಳಿ ಗಾಡಿ. ನೋಡಿ ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಗದಗ ಡಿಪೋ ನೋಡಿ. ಕೆ ಎಮ್ ಸಿ ಬಾರಿ ಬಿಲ್ಡ್ ಬಾರಿ ಬಿ ಎಸ್ ಫೋರ್ ಗಾಡಿ, ಗದಗ ಡಿಪೋ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಒಂದಿಷ್ಟು ಗಾಡಿಗಳಿದಾವೆ, ನೋಡೋಣ ಯಾವ ಗಾಡಿ ಅಂತ ಹೇಳಿ. ಎಲ್ಲ ಕ್ಲೀನಿಂಗ್ ನಡೆದು ಬಸ್ ಸ್ಟ್ಯಾಂಡು. ಇಲ್ಲಿರೋ ಗಾಡಿ ನೋಡಿ, ಬಳ್ಳಾರಿ ಗಂಗಾವತಿ ಗಾಡಿ, ಬಳ್ಳಾರಿ ಕಂಪ್ಲಿ ಗಂಗಾವತಿ ಕೊಡ್ತೀನಿ. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇದು, ಬಿ ಎಸ್ ತ್ರೀ ಗಾಡಿ ನೋಡಿ. ಪಕ್ಕದಲ್ಲಿ ಇರೋ ಗಾಡಿ ಇನ್ನೊಂದು ಬಳ್ಳಾರಿ ಗಂಗಾವತಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ನೋಡಿ. ನೋಡಿ ರಾಜಹಂಸ ಗಾಡಿನ ಕನ್ವರ್ಟೆಡ್ ಸಾರಿಗೆ ಮಾಡಿದ್ದಾರೆ ಇದನ್ನ, ಬಳ್ಳಾರಿ ಗಂಗಾವತಿ. ಫ್ರೆಂಡ್ಸ್ ಅದಾಗಿ ಇಲ್ಲಿ ಮುಂದೆ ಬಂದಿರೋ ಗಾಡಿ ಬಿಟ್ಟು ಹೊಸಪೇಟೆ ಗಂಗಾವತಿ ಗಾಡಿ ನೋಡಿ. ಇದು ಕಡೆಬಾಗಿಲು ಹೊಸಪೇಟೆ ಡಿಪೋ ಗಾಡಿ ಇದು, ಹೊಸಪೇಟೆ ಗಂಗಾವತಿ ವಯಾ ಕಡೆಬಾಗಿಲು ನೋಡಿ. ನೋಡಿ ಫುಲ್ ರಶ್ ನೋಡಿ ಯಾವ ಥರ ಇದೆ ಅಂತೇಳಿ ಗಂಗಾವತಿ ಗಾಡಿಗೆ, ಹೊಸಪೇಟೆ ಗಾಡಿಗೆ ಫುಲ್ಲು ನೋಡಿ. ಅವು ಹೆವಿ ಜಾಮ್ ಅಂದ್ರೆ ಜಾಮ್ ಬಸ್ಸು. ಈಗ ಜಸ್ಟ್ ಬಂದಿದೆ ಪಾಯಿಂಟಿಗೆ ಹಾಕಿದ್ದಾರೆ ಹಂಗೆ. ನೆಕ್ಸ್ಟ್ ಇಲ್ಲಿರೋ ನೋಡಿ ಹಂಪಿ ಎಕ್ಸ್ಪ್ರೆಸ್ ಗಾಡಿ ಇದು, ಕಲಬುರಗಿ ಹೊಸಪೇಟೆ ಹರಪನಹಳ್ಳಿ ನೋಡಿ. ಕಲಬುರಗಿ ಹೊಸಪೇಟೆ ಹರಪನಹಳ್ಳಿ ವಯಾ ಜೇವರ್ಗಿ, ಶಾಪೂರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿಂಧನೂರ್, ಕಾರಟಗಿ, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ. ಹಂಪಿ ಎಕ್ಸ್ಪ್ರೆಸ್ ನಾನ್ ಸ್ಟಾಪ್ ಅಂತ ಸ್ಟಿಕರಿಂಗ್ ಮಾಡಿದ್ದಾರೆ. ಬಟ್ ಗಾಡಿ ಓಡ್ತಾ ಇರೋದು ಮಾತ್ರ ಕಲಬುರಗಿ ಹೊಸಪೇಟೆ ಹರಪನಹಳ್ಳಿ ಗಾಡಿ ನೋಡಿ. ಇಲ್ಲಿ ಮುಂದೆ ಒಂದೆರಡು ಗಾಡಿ. ಅದಾಗಿ ಈ ಕಡೆ ಒಂದಿಷ್ಟು ಗಾಡಿಗಳಿದಾವೆ. ಇಲ್ಲಿ ಗದಗ ಹೈದರಾಬಾದ್ ಗಾಡಿ ಒಂದು ಬಂದಿದೆ ಜಸ್ಟ್ ಇವಾಗ. ಇದು ಯಾವ್ದಂತ ನೋಡೋಣ. ಗದಗ ಹೈದರಾಬಾದ್ ನೋಡಿ, ಬೆಟಗೇರಿ ಡಿಪೋ ಗಾಡಿ ಫ್ರೆಂಡ್ಸ್ ಇದು ಮುಂದೆ ಇರೋದು ಗದಗ ಹೈದರಾಬಾದ್ ಗಾಡಿ. ಬೈಪಾಸ್ ಎಕ್ಸ್ಪ್ರೆಸ್ ಅಂತ ಹೇಳಿ ಬೋರ್ಡಲ್ಲಿ ಎಷ್ಟೇ ಬೋರ್ಡಲ್ಲಿ ಹಾಕ್ಬಿಟ್ಟಿದ್ದಾರೆ. ಗದಗ, ಕೊಪ್ಪಳ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಾನ್ವಿ, ರಾಯಚೂರು, ಮಹಬೂಬ್ ನಗರ್, ಹೈದರಾಬಾದ್ ಗಾಡಿ ನೋಡಿ. ನೋಡಿ ಗದಗ ಹೈದರಾಬಾದ್ ಗಾಡಿ, ಬೆಟಗೇರಿ ಡಿಪೋ ಗದಗ ವಿಭಾಗ. ಆಮೇಲೆ ಇಲ್ಲಿ ಮುಂದೆ ಒಂದು ನೆಕ್ಸ್ಟ್ ಗಾಡಿ ಇದೆ. ಇಲ್ಲಿ ಬಂದ್ಬಿಟ್ಟು ಕೊಪ್ಪಳ ರಾಯಚೂರು ನೋಡಿ, ಕೊಪ್ಪಳ ಗಂಗಾವತಿ ರಾಯಚೂರು ಗಾಡಿ ಜಸ್ಟ್ ಬಂದಿರೋ ಗಾಡಿ, ಕೊಪ್ಪಳ ಡಿಪೋ, ಕೊಪ್ಪಳ ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು. ಅದರಿಂದನೇ ಗಾಡಿ ಒಂದು ಮತ್ತೊಂದು ಗಾಡಿ ಬಂದಿದೆ ಎಕ್ಸ್ಪ್ರೆಸ್ ಗಾಡಿ ಇವಾಗ ರಾಣೆಬೆನ್ನೂರು ರಾಯಚೂರು ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ರಾಣೆಬೆನ್ನೂರು ರಾಯಚೂರು ಗಾಡಿ, ಸಾರಿ ರಾಯಚೂರು ರಾಣೆಬೆನ್ನೂರು ಗಾಡಿ ಇದು. ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, ಕೊಪ್ಪಳ, ಗದಗ್, ಲಕ್ಷ್ಮೇಶ್ವರ, ಸವಣೂರು, ಹಾವೇರಿ, ರಾಣೆಬೆನ್ನೂರು ನೋಡಿ. ಹಾವೇರಿ ಇವಾಗ ರಾಣೆಬೆನ್ನೂರು ಡಿಪೋ ಗಾಡಿ ಎಷ್ಟಿರೋ ಗಾಡಿ ಇದು, ರಾಯಚೂರು ರಾಣೆಬೆನ್ನೂರು, ಹಾವೇರಿ ಇವಾಗ ರಾಣೆಬೆನ್ನೂರು ಡಿಪೋ ನೋಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇಲ್ಲಿರೋದು ಕೊಪ್ಪಳ ಗದಗ ಹುಬ್ಬಳ್ಳಿ ಗಾಡಿ ನೋಡಿ.
ಗಂಗಾವತಿ, ಕೊಪ್ಪಳ, ಗದಗ್, ಅಣ್ಣಿಗೆರೆ, ಹುಬ್ಬಳ್ಳಿ. ಕೊಪ್ಪಳ ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ, ಟಾಟಾ ಗಾಡಿ, ಎಮ್ ಜಿ ಬಾಡಿ ಬಿಲ್ಡ್ ಗಾಡಿ. ಅದ್ರ ಪಕ್ಕದಲ್ಲಿ ಗಂಗಾವತಿ ಕೊಪ್ಪಳ ಗಾಡಿ, ಇಲ್ಲಿರೋ ಗಾಡಿ ಇದು ಕೊಪ್ಪಳ ಡಿಪೋ ಗಾಡಿ ನೋಡಿ, ಗಂಗಾವತಿ ಕೊಪ್ಪಳ. ಅದಾಗಿ ಈ ಕಡೆ ಗಾಡಿ ಬಂದ್ಬಿಟ್ಟು ಒಂದು ರಾಯಚೂರು ಗಂಗಾವತಿ ಗಾಡಿ, ರಾಯಚೂರು ಗಂಗಾವತಿ ಅಂಜನಾದ್ರಿ ಗಾಡಿ, ಇಲ್ಲಿರೋ ಗಾಡಿ ರಾಯಚೂರು ಗಂಗಾವತಿ ಅಂಜನಾದ್ರಿ, ರಾಯಚೂರು ಮಾನ್ವಿ ಸಿಂಧನೂರು ಕಾಟಗಿ ಗಂಗಾವತಿ ಅಂಜನಾದ್ರಿ. ಹುಲಿಗಿ ಅಂತಿದೆ, ಹುಲಿಗಿನ ಸ್ಟಾಪ್ ಮಾಡಿ ಓನ್ಲಿ ಅಂಜನಾದ್ರಿವರೆಗೆ ಮಾತ್ರ ಮೂವ್ ಮಾಡ್ತಾ ಇದ್ದಾರೆ. ರಾಯಚೂರು ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು ರಾಯಚೂರು ಅಂಜನಾದ್ರಿ. ಫ್ರೆಂಡ್ಸ್ ಇಲ್ಲಿ ಹೆವಿ ಬಸ್ಗಳು ಬರ್ತವೆ, ಬಟ್ ಬಸ್ ಸ್ಟ್ಯಾಂಡ್ ಮಾತ್ರ ತುಂಬ ಚಿಕ್ಕದು. ಹಂಗಾಗಿ ನೋಡಿ ಒಂದೊಂದು ಒಂದೊಂದು ಹಂಗೆ ಮೂಲೆಯಲ್ಲಿ ಮೂಲೆಯಲ್ಲಿ ಹಾಕ್ತಾನೆ ಇದ್ದಾರೆ ಗಾಡಿಗಳು. ಬಸ್ ಸ್ಟ್ಯಾಂಡ್ ಈ ಬ ಇದಕ್ಕೆ ಅಂದರೆ ಇಲ್ಲಿ ಬರೋ ಬಸ್ ಬಸ್ಗಳಿಗೆ ಬಸ್ ಸ್ಟ್ಯಾಂಡೇ ಸಾಕಾಗಲ್ಲ, ಅಷ್ಟೊಂದು ತುಂಬ ಚಿಕ್ಕ ಬಸ್ ಸ್ಟ್ಯಾಂಡು, ಬಸ್ಗಳು ಮಾತ್ರ ಹೆವಿ. ಆಮೇಲೆ ನೋಡಿ ರಾಯಚೂರು ಯಲ್ಲಾಪುರ ಗಾಡಿ ಬಂದಿದೆ ಇಲ್ಲೊಂದು, ಅಂಕೋಲಾ ಡಿಪೋ ಗಾಡಿ ಇದು, ರಾಯಚೂರು ಯಲ್ಲಾಪುರ ಗಾಡಿ ನೋಡಿ ಇಲ್ಲಿರೋ ಗಾಡಿ. ರಾಯಚೂರು ಮಾನ್ವಿ ಸಿಂಧನೂರು ಕಾಟಗಿ ಗಂಗಾವತಿ ಕೊಪ್ಪಳ ಗದಗ್ ಅಣ್ಣಿಗೆರೆ ಹುಬ್ಬಳ್ಳಿ ಕಲಘಟಗಿ ಯಲ್ಲಾಪುರ, ಅಂಕೋಲಾ ಡಿಪೋ ಗಾಡಿ ನೋಡಿ ರಾಯಚೂರು ಯಲ್ಲಾಪುರ. ನೆಕ್ಸ್ಟ್ ಇಲ್ಲಿಂದ ಒಂದು ಬಂದಿದೆ, ಇದು ರಾಯಚೂರು ಗಂಗಾವತಿ ಗಾಡಿ, ಇದು ಜಸ್ಟ್ ಬಂದಿರೋದು, ಈಗ ಬಂದಿದೆ ಗಾಡಿ ರಾಯಚೂರು ಗಂಗಾವತಿ ನೋಡಿ ಇಲ್ಲಿರೋ ಗಾಡಿ ರಾಯಚೂರು ಮಾನ್ವಿ ಸಿಂಧನೂರು ಕಾಟಗಿ ಗಂಗಾವತಿ ರಾಯಚೂರು ಫಸ್ಟ್ ಡಿಪೋ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಇದು ಗ್ರಾಮಾಂತರ ಸಾರಿಗೆ ಗಂಗಾವತಿ ಡಿಪೋ ಗಾಡಿ ನೋಡಿ. ಹೆಂಗೆ ಬಸ್ಸುಗಳು ಬರ್ತಾವಂದರೆ ಬಸ್ಸುಗಳು ಮಾತ್ರ ಹೆವಿ ಗಾಡಿ ಬರ್ತಾವೆ ಇಲ್ಲಿ. ಬಸ್ ಸ್ಟ್ಯಾಂಡ್ ಮಾತ್ರ ಚಿಕ್ಕದು, ತುಂಬ ನೀಟಿದೆ ಬಸ್ ಸ್ಟ್ಯಾಂಡ್, ಇಲ್ಲಂತಲ್ಲ. ಬಟ್ ಏನಪ್ಪ ಅಂದರೆ ಬಸ್ ಸ್ಟ್ಯಾಂಡ್ ಚಿಕ್ಕದು ನೋಡಿ. ಇಲ್ಲಿ ಕೊಪ್ಪಳ ಹೊಸಪೇಟೆ ಕೊಪ್ಪಳ ಕೊಪ್ಪಳ ಡಿಪೋ ಗಾಡಿ, ಬಟ್ ಬಂದಿರೋದು ಗಂಗಾವತಿ. ಮುಂದೆ ಒಂದು ಗಾಡಿ ಬರ್ತಾ ಇದೆ ಮತ್ತೆ ದೇವದುರ್ಗ ಹೊಸಪೇಟೆ ಗಾಡಿ ಇಲ್ಲಿ ಬರ್ತಾ ಇರೋದು. ದೇವದುರ್ಗ ಹೊಸಪೇಟೆ, ದೇವದುರ್ಗ ತಿಂತಿನಿ ಬ್ರಿಡ್ಜ್, ಲಿಂಗಸೂರು, ಸಿಂಧನೂರು, ಕಾಟಗಿ, ಗಂಗಾವತಿ, ಹೊಸಪೇಟೆ ಗಾಡಿ, ದೇವದುರ್ಗ ಹೊಸಪೇಟೆ. ಅದೇ ಈ ಬಾದಾಮಿ ಡಿಪೋ ಗಾಡಿ ಬಂದಿದೆ, ಮೋಸ್ಟ್ಲಿ ಬಾದಾಮಿ ಗಂಗಾವತಿ ಗಾಡಿ ಇರಬೇಕಿದು. ಮುಂದೆ ನೋಡೋಣ. ಬಸ್ ಸ್ಟ್ಯಾಂಡ್ ಎಲ್ಲ ನೀ ಚೆನ್ನಾಗಿದೆ ಫ್ರೆಂಡ್ಸ್, ಬಟ್ ಬಸ್ ಸ್ಟ್ಯಾಂಡ್ ಚೆನ್ನಾಗಿರೋದು ಪ್ರಶ್ನೆ ಬಂದಿಲ್ಲ, ಬಸ್ ಸ್ಟ್ಯಾಂಡ್ ಚಿಕ್ಕದು. ಇಲ್ಲಿ ಜನಕ್ಕೆ ಇದು ಇಂಪ್ರೂವ್ ಆಗ್ತಾರೆ ಗಂಗಾವತಿ, ಇದಕ್ಕೆ ಅಷ್ಟೊಂದು ಇದು ಸಾಲ್ತಲ್ಲ ನೋಡಿ. ಇದು ಬಾದಾಮಿ ಅಂಜನಾದ್ರಿ ಬೆಟ್ಟ, ಇದು ಬಾದಾಮಿ ಗಜೇಂದ್ರಗಡ ಕುಷ್ಟಗಿ ಗಂಗಾವತಿ ಅಂಜನಾದ್ರಿ ಬೆಟ್ಟ ವಯಾ ತಾವರಗೇರಿ ಕನಕಗಿರಿ ಆನೆಗುಂದಿ ನೋಡಿ. ಬಾದಾಮಿ ಡಿಪೋ ಗಾಡಿ ಇದು, ಬಾದಾಮಿ ಗಜೇಂದ್ರಗಡ ಕುಷ್ಟಗಿ ಗಂಗಾವತಿ ಅಂಜನಾದ್ರಿ ಬೆಟ್ಟ. ಆಮೇಲೆ ಇಲ್ಲಿಂದ ಗಂಗಾವತಿಯಿಂದ ಒಂದು ಕಾಟಗಿ ಬೆಂಗಳೂರು ಅಂತೇಳಿ ನಾನೇ ಸ್ಲೀಪರ್ ಕೋಚ್ ಗಾಡಿ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಅದರದ್ದು ಬ್ಯಾನರ್ ಇದೆ ನೋಡಿ ಇಲ್ಲಿ, ಇಲ್ಲಿ ಹಾಕಿದ್ದಾರೆ. ಇದು ನೈಟ್ ಇದೆ ಬಸ್, ಅದು ಒಂಬತ್ತು ಗಂಟೆಗೆ ಇಲ್ಲಿ ಕಾಟಿಗೆ ಬಿಡುತ್ತೆ ನೋಡಿ. ಇಲ್ಲಿದೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೊಪ್ಪಳ ವಿಭಾಗ, ಕಾಟಗಿ ಗಂಗಾವತಿ ಬೆಂಗಳೂರು ವಯಾ ಹೊಸಪೇಟೆ ಚಿತ್ರದುರ್ಗ ನಾನೇ ಸ್ಲೀಪರ್ ಕೋಚ್ ಗಾಡಿ ಫ್ರೆಂಡ್ಸ್ ಇದು. ಕಾಟಿಗೆ ಬಿಡುವ ವೇಳೆ ಒಂಬತ್ತು ಗಂಟೆ, ಬೆಂಗಳೂರು ಬೆಳಗ್ಗೆ ಆರು ಗಂಟೆಗೆ ರೀಚ್ ಆಗುತ್ತೆ. ಆಮೇಲೆ ಬೆಂಗಳೂರು ಗಂಗಾವತಿ ಕಾಟಿಗೆ ಆ ಕಡೆಯಿಂದ ಬಿಡೋದು ಬೆಂಗಳೂರು ರಾತ್ರಿ ಹತ್ತುವರೆಗೆ ಬಿಡುತ್ತೆ, ಕಾಟಿಗೆ ಬೆಳಗ್ಗೆ ಏಳು ಗಂಟೆಗೆ ನೋಡಿ. ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ನಾನೇ ಸ್ಲೀಪರ್ ಕೋಚ್ ಗಾಡಿ ನೂತನ ಸೇವೆ ಪ್ರಾರಂಭಗೊಂಡಿದೆ ನೋಡಿ ಇಲ್ಲಿದು.
ಫಸ್ಟ್ ನೋಡಿ, ಇವಾಗ ಹತ್ತು ಗಂಟೆ ಟೈಮು. ಈ ಟೈಮಲ್ಲಿ ಮತ್ತೆ ಲಾಗ್ ಮಾಡ್ತಾ ಇರೋದು ಬಳ್ಳಾರಿ ಹುಬ್ಬಳ್ಳಿ ಗಾಡಿ ನೋಡಿ, ಸೆಕೆಂಡ್ ಡಿಪೋ ಗಾಡಿ ಇದು. ಬರ ಬಳ್ಳಾರಿ, ತೋರಣಗಲ್ಲು, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಹಾಗಾಗಿ ನಿಮ್ಮ ಮತ್ತೆ ಇನ್ನೊಂದು ಗಾಡಿ ಹೋಗ್ತೀವಿ ನೋಡಿ, ಇಲ್ಲಿ ಕೊಪ್ಪಳ ಹುಬ್ಬಳ್ಳಿ ಗಾಡಿ, ಗದಗ ಡಿಪೋ ಗಾಡಿ ಇದು. ಕೊಪ್ಪಳ, ಗದಗ, ಬುದುಂಪ ಕ್ರಾಸ್, ತಳಕಲ್ಲು, ಅಣ್ಣಿಗೆರೆ, ಹುಬ್ಬಳ್ಳಿ ಗಾಡಿ ನೋಡಿ. ನವಲಗುಂದ ನವಲಗುಂದ ಡಿಪೋ ಗಾಡಿ ಫ್ರೆಂಡ್ಸ್ ಅದು ಹೋಗ್ತಾರೆ ಗಾಡಿ. ಅದಾಗ ಮತ್ತೆ ಇಲ್ಲಿ ಕಡೆ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಸಿಂಧನೂರು ಹುಬ್ಬಳ್ಳಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಸಿಂಧನೂರು ಹುಬ್ಬಳ್ಳಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕೊಪ್ಪಳ, ಗದಗ, ಅಣ್ಣಿಗೆರೆ, ಹುಬ್ಬಳ್ಳಿ ಗಾಡಿ ಮುಂದೆ ಇರೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕುಷ್ಟಗಿ ಕೊಪ್ಪಳ ಗಾಡಿ ನೋಡಿ, ಕುಷ್ಟಗಿ ಕೊಪ್ಪಳ ಈ ಕಡೆ ಕಾಣಿಸ್ತಾ ಇರೋದು ಗ್ರಾಮಾಂತರ ಸಾರಿಗೆ. ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ಕೊಪ್ಪಳ ಕನಕಗಿರಿ ಗಾಡಿ ಇಲ್ಲಿರೋದು, ಇದು ಗ್ರಾಮಾಂತರ ಸಾರಿಗೆನೆ, ಕೊಪ್ಪಳ ಕನಕಗಿರಿ ನೋಡಿ ಗ್ರಾಮಾಂತರ ಸಾರಿಗೆ. ಅದಾಗಿ ಮುಂದೆ ಕಾಣಿಸ್ತಾ ಇರೋದು ಕೊಪ್ಪಳ ಕುಕನೂರು ಯಲಬುರ್ಗ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಕೊಪ್ಪಳ ಕುಕನೂರು ಯಲಬುರ್ಗ ಈ ಕಡೆ ಇರೋದು ಕೊಪ್ಪಳ ಕುಕನೂರು ಯಲಬುರ್ಗ ವಯಾ ಸಂಗನಾಳ. ಅಲ್ಲಿ ಪಕ್ಕದಲ್ಲಿರೋ ಗಾಡಿನ ಅದನ್ನು ಯಲಬುರ್ಗ ಕೊಪ್ಪಳ ಗಾಡಿನ ಮುಂದೆ ಕಾಣಿಸ್ತಾ ಇರೋದು. ನೆಕ್ಸ್ಟ್ ನೋಡಿ, ಈಗ ಬಂದಿದೆ ಗಾಡಿ ಇದು ಕುಕನೂರು ಬೆಂಗಳೂರು ಗಾಡಿ ನೋಡಿ. ಕುಕನೂರಿಂದ ಕೊಪ್ಪಳ ಡಿಪೋ ಗಾಡಿನ ಕುಕನೂರಿಂದ ಆಪರೇಟ್ ಆಗುತ್ತಾ. ಕುಕನೂರು, ಕೊಪ್ಪಳ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು ಗಾಡಿ ನೋಡಿ. ಜಸ್ಟ್ ಬಂದಿರೋ ಗಾಡಿ ಹೋಗೋದು ಬಿ ಎಸ್ ಸಿಕ್ಸ್ ಗಾಡಿ, ಕೊಪ್ಪಳ ವಿಭಾಗ, ಕೊಪ್ಪಳ ಡಿಪೋ ನೋಡಿ. ಕುಕನೂರು ಬೆಂಗಳೂರು ಗಾಡಿ ಜಸ್ಟ್ ಬಂದಿರೋ ಗಾಡಿ. ಹಾಗಾಗಿ ಹಿಂದೆ ಮತ್ತೆ ಒಂದು ರಾಯಚೂರು ಗಾಡಿ ಬಂದಿದೆ ಈಗ ಜಸ್ಟು ಕೊಪ್ಪಳ ರಾಯಚೂರು ಗಾಡಿ ನೋಡಿ, ಕೊಪ್ಪಳ ಡಿಪೋ ಗಾಡಿನೇ. ಕೊಪ್ಪಳ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಾನ್ವಿ, ರಾಯಚೂರು ಗಾಡಿ ನೋಡಿ. ಕೊಪ್ಪಳ ಡಿಪೋ, ಕೊಪ್ಪಳ ರಾಯಚೂರು ನೋಡಿ. ಇಷ್ಟೊತ್ತು ಹುಬ್ಳಿ ಗಾಡಿಗಳು ಕಾಂಪಿಟೇಷನ್ ಮೇಲೆ ನಾಲ್ಕರಿಂದ ಐದು ಗಾಡಿ ಹುಬ್ಳಿ ಗಾಡಿ ನಿಂತ್ಕೊಂಡಿದ್ದು. ಈಗ ಒಂದು ಗಾಡಿ ಇಲ್ಲ ಹುಬ್ಳಿ. ಅಲ್ಲೊಂದು ನಾನ್ ಸ್ಟಾಪ್ ಗದಗ ಗಾಡಿ ಮಾತ್ರ ಇರೋದು, ಅದು ಬಿಟ್ಟರೆ ಬೇರೆ ಯಾವ ಗಾಡಿ ಇಲ್ಲ ಬಿಡಿ. ಪ್ರೆಸೆಂಟಾಗಿ ಬಂದರೆ ಎಟ್ ಎ ಟೈಮಲ್ಲೇ ಬಂದ್ಬಿಡ್ತಾವೆ ಗಾಡಿಗಳು, ಬರಲಿಲ್ಲ ಅಂದರೆ ಯಾವ್ದು ಗಾಡಿ ಬರಲ್ಲ ನೋಡಿ. ಇಲ್ಲೇ ನೋಡಿ ತಡವೈತೆ ಗಾಡಿ, ಗದಗ ಕೊಪ್ಪಳ ಗದಗ ಗದಗ ಡಿಪೋ ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಮಂಗಳೂರು ಗಾಡಿ ನೋಡಿ. ಮಂಗಳೂರು ಅಂದರೆ ಆ ಮಂಗಳೂರಲ್ಲ, ಇಲ್ಲೊಂದು ಕೊಪ್ಪಳ ಡಿಸ್ಟಿಕಲ್ಲಿ ಒಂದು ವಿಲೇಜ್ ಬರುತ್ತೆ ಮಂಗಳೂರು ಅಂತೇಳಿ, ಅದು ಅದು ಕೊಪ್ಪಳ ಮಂಗಳೂರು ಗಾಡಿ ಅದು. ಆಮೇಲೆ ಇಲ್ಲಿರೋ ಗಾಡಿ ತಡರೈತೆ ಗಾಡಿ, ನಾನ್ ಸ್ಟಾಪ್ ಗಾಡಿ, ಗದಗ ಕೊಪ್ಪಳ ಗದಗ ಡಿಪೋ ಗಾಡಿ, ಡಬಲ್ ಡೋರ್ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ. ಆಲ್ಮೋಸ್ಟ್ ನಿಂತಿರೋ ಎಲ್ಲ ಗ್ರಾಮಾಂತರ ಸಾರಿಗೆಂದೆ, ಜಿಲ್ಲಾ ಕೇಂದ್ರ ಬಸ್ ನಿಲ್ದಾಣ ಇದು. ಬಟ್ ಲಾಂಗ್ ರೂಟ್ ಗಾಡಿಗಳು ಬರ್ತವೆ, ಆಗೊಂದು ಈಗೊಂದು ಗಾಡಿ ಬರ್ತವೆ. ಆಲ್ಮೋಸ್ಟ್ ಹುಬ್ಳಿನೇ ಜಾಸ್ತಿ, ಹುಬ್ಳಿ, ರಾಯಚೂರು, ಹೊಸಪೇಟೆ ಈ ಮೂರು ರೂಟಿನ ಗಾಡಿಗಳನ್ನೇ ಇಲ್ಲಿ ಹೆವಿ ಬರೋದು, ಉಳಿದುವೆಲ್ಲ ಕಮ್ಮಿ ನೋಡಿ. ಇಲ್ಲಿ ಹೋಗ್ತಾರೆ ಯಲಬುರ್ಗ ಕೊಪ್ಪಳ ಗಾಡಿ, ಈಗೇನು ಗಾಡಿ ಊಟ ಅಂತ ಅಂತಂದರೆ ಯಲಬುರ್ಗ ಕೊಪ್ಪಳ ಗಾಡಿ ನೋಡಿ, ಅದು ಬಿ ಎಸ್ ತ್ರೀ ಗಾಡಿ. ಅದರಿಂದನೇ ಮತ್ತೆ ಒಂದು ಗಾಡಿ ಕುಕ್ನೂರು ಡಿಪೋ ಗಾಡಿ ಒಂದು ಪಾಯಿಂಟ್ ಹಾಕ್ತಾ ಇದ್ದಾರೆ, ಅದು ಯಲಬುರ್ಗ ಕೊಪ್ಪಳ ಗಾಡಿನೇ ಅದನ್ನು.
ಡಿ ತಾಲೂಕು ವೈಸ್ಗೆ ಹೆವಿ ಬಸ್ ಇಲ್ಲಿಂದ ಫ್ರೆಂಡ್ಸ್. ಬಟ್ ಡಿಸ್ಟಿಕ್ ವೈಸಿಗೆ ಬೇರೆ ಬೇರೆ ಡಿಸ್ಟಿಕ್ಕಿಗೆ ಸ್ವಲ್ಪ ಕಮ್ಮಿಗಳು ಬಸ್ಗಳು ನೋಡಿ. ಗಜೇಂದ್ರಗಡ ಕೊಪ್ಪಳ ಗಾಡಿಯಲ್ಲಿ ಬರ್ತಾರೆ ಅದು. ಗಜೇಂದ್ರಗಡ ಕೊಪ್ಪಳ ನೋಡಿ ಮುಂದೆ ಬರ್ತಾರೆ ನೋಡಿ. ಇದು ಕೊಪ್ಪಳ ತಳಕಲ್, ಕೊಪ್ಪಳ ತಳಕಲ್ ಬಿ ಎಸ್ ಟು ಗಾಡಿ ಅದು. ಇಲ್ಲಿ ಬಂದಿದೆ ಗಜೇಂದ್ರಗಡ ಕೊಪ್ಪಳ ವಯಾ ರಾಮಾಪುರ್, ಯಲಬುರ್ಗಾ, ಕುಕನೂರು, ಕೊಪ್ಪಳ ಗಾಡಿ, ಗಜೇಂದ್ರಗಡ ಕೊಪ್ಪಳ. ಆಮೇಲೆ ಇಲ್ಲಿ ಬರ್ತಾರೆ ಹೈದರಾಬಾದ್ ಗಾಡಿ ಬರ್ತಾ ನೋಡಿ ಫ್ರೆಂಡ್ಸ್ ಗಾಡಿ, ಗದಗ ಹೈದರಾಬಾದ್ ಗಾಡಿ, ಬೆಟಗೇರಿ ಡಿಪೋ ಗಾಡಿ ಇಲ್ಲಿ ಬರ್ತಾರೆ. ಗದಗ ಹೈದರಾಬಾದ್, ಗದಗ್, ಕೊಪ್ಪಳ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಾನ್ವಿ, ರಾಯಚೂರು, ಮಹಬೂಬ್ ನಗರ್, ಹೈದರಾಬಾದ್ ಗಾಡಿ ನೋಡಿ, ಗದಗ ಹೈದರಾಬಾದ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋ ಸಿಗಂತ ಈ ವಿಡಿಯೋ ಮುಗಿಸ್ತಾ ಇದೀನಿ. Thank you so much.